ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶ್ರೀರಾಮ ಮಂದಿರ ನಿರ್ಮಾಣದ ಪ್ರಮುಖ ಉಸ್ತುವಾರಿಗೆ ಶಿರಸಿಯಲ್ಲಿ ಅದ್ದೂರಿ ಸನ್ಮಾನ. ಕಾರವಾರದಲ್ಲಿ ಭೋರ್ಗರೆದು ಸುರಿಯುತ್ತಿರುವ ಮಳೆ, ದೇವಭಾಗದಲ್ಲಿ ಕಡಲ ಕೊರೆತ, 50 ಲಕ್ಷಕ್ಕೂ ಮಿಕ್ಕಿ ಹಾನಿ. ಚಿಂದಿ ಚಿತ್ರಾನ್ನವಾದ ಶಿರಸಿ ಹಾವೇರಿ ರಸ್ತೆ ಸರಿಪಡಿಸಲು ಸಾರ್ವಜನಿಕರ ಆಗ್ರಹ. ಗಾಂಜಾ ಸೇವನೆ ಪಕ್ಕಾ, ಈರ್ವರ ಮೇಲೆ ಪ್ರಕರಣ ದಾಖಲು. ಗಾಂಜಾ ಪೆಡ್ಲರ್ ಮೇಲೆ ಹದ್ದಿನ ಕಣ್ಣಿಟ್ಟ ಡಿವಾಯೆಸ್ಪಿ ಗಣೇಶ್. ಚಲಾಯಿಸುತ್ತಿದ್ದ ಬೈಕ್ ಮೇಲೆ ಬಿದ್ದ ಬೃಹತ್ ಮರ, ಸವಾರನಿಗೆ ಗಾಯ, ಅದೃಷ್ಟಕ್ಕೆ ಉಳಿದ ಸವಾರ. ವಿಧಿ ಆಟ ಎಂದರೆ ಇದೇನಾ? ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದ 187 ಕೋಟಿ ಹಗರಣ ಖಂಡಿಸಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ. ನಿವೃತ್ತಿ ಹೊಂದಿದ ಅಂಚೆ ನೌಕರನಿಗೆ ಆತ್ಮೀಯ ಬೀಳ್ಕೊಡುಗೆ ನೀಡಿದ ಸಿಬ್ಬಂದಿ ವರ್ಗ. ಹಾಗೂ ಶಿರಸಿಯಲ್ಲಿ ಅರ್ಥಪೂರ್ಣವಾಗಿ ನಡೆದ ನಾಡಪ್ರಭು ಶ್ರೀ ಕೆಂಪೇಗೌಡ ಜಯಂತಿ.
ಸಿರ್ಸಿಗೆ ಆಗಮಿಸಿದ್ದ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯದರ್ಶಿ ಹಾಗೂ ಅಯೋಧ್ಯ ಶ್ರೀರಾಮ ಮಂದಿರದ ಉಸ್ತುವಾರಿ ಪ್ರಮುಖರಾದ ಗೋಪಾಲ್ಜಿ ನಾಗರಕಟ್ಟೆ ಇವರನ್ನು ದೈವಜ್ಞ ಸಭಾಭವನದಲ್ಲಿ ವಿವಿಧ ಹಿಂದೂ ಸಂಘಟನೆಗಳಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ಕಂಕಣ ತೊಡಬೇಕಿದೆ ಎಂದರು.
ನಂತರ ಭಾರತೀಯ ಜನತಾ ಪಾರ್ಟಿ ಸಿರ್ಸಿ ನಗರ ಮಂಡಳ. ಸಿರ್ಸಿ ನಗರ ಮಂಡಳದ ಸದಸ್ಯರು, ಮೋರ್ಚಾ ಸದಸ್ಯರು ದಯವಿಟ್ಟು ಸನ್ಮಾನಕ್ಕಾಗಿ ಬರಬೇಕು.
ಆದರೆ ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಯಾದ ಮರುದಿನ ಕೇವಲ 3.5 ಲಕ್ಷ ಜನ ದರ್ಶನಕ್ಕೆ ಬಂದಿದ್ದರು. ಇವತ್ತೂ ಸಹ ಕಳೆದ 26, 27 ದಿನಗಳ ಜೂನ್ ತಿಂಗಳಲ್ಲಿ 25 ಲಕ್ಷ ಜನ ಈ ಒಂದು ತಿಂಗಳಲ್ಲಿ ದರ್ಶನ ಮಾಡಿದ್ದಾರೆ.
ಪತ್ರಿಕೆಯಲ್ಲಿ ಏನೇನೋ ಬರೀತಾರೆ, ಚುನಾವಣೆಯ ಏರುಪೇರಿನ ನಂತರ ಅಯೋಧ್ಯೆಗೆ ಹೋಗುವಂತ ಸಂಖ್ಯೆ ಕಡಿಮೆ ಆಗಿದೆ, ಅಯೋಧ್ಯೆಯ ಜನರಿಗೆ ಹಾನಿಯಾಗಿದೆ ಇತ್ಯಾದಿ ಇತ್ಯಾದಿ. ಪತ್ರಿಕೆಯನ್ನು ಓದಿ ನೀವು ನಿಮ್ಮ ಮನಸ್ಸನ್ನು ರೂಪಿಸ್ಕೊಳ್ತಿದ್ರೆ ನಿಮಗೊಂದು ದೊಡ್ಡ ನಮಸ್ಕಾರ. ಅದಕ್ಕೆ ಸಾಕ್ಷಿ ಅಂದ್ರೆ ಈ ಒಂದು ತಿಂಗಳಲ್ಲಿ ನಮ್ಮ ಹತ್ರ ಇರೋ ರೆಕಾರ್ಡಿನ ಪ್ರಕಾರ 25 ಲಕ್ಷಕ್ಕೂ ಹೆಚ್ಚು ಜನ ಈ 26, 27ರಿಂದ ದರ್ಶನ ಮಾಡಿದ್ದಾರೆ. ನಾನು ಇದನ್ನ ಸರಾಸರಿ 1 ಲಕ್ಷ ಜನತೆ ನಮ್ಮ ದೇವಸ್ಥಾನಕ್ಕೆ ಪ್ರತಿನಿತ್ಯ ಬರ್ತಾ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬರುವಂತವರ ಸಂಖ್ಯೆಯಲ್ಲಿ ಏನು ವ್ಯತ್ಯಾಸ ಆಗಿದೆ, ವ್ಯವಸ್ಥೆಗಳು ರೂಪುಗೊಂಡಿದೆ. ಪ್ರಾರಂಭದಲ್ಲಿ ಒಂದು 10-15 ದಿವಸ ನಮಗೆ.
ಕಾರವಾರದಲ್ಲಿ ಬಿರುಸುಗೊಂಡ ಮಳೆಗೆ ದೇವಭಾಗದಲ್ಲಿರುವ ಜಂಗಲ್ ರೆಸಾರ್ಟ್ನ 4 ಕಾಟೇಜ್ ಸಮುದ್ರ ನೀರಿನ ಸೆಳೆತಕ್ಕೆ ಕೊಚ್ಚಿ ಹೋಗಿ ಸುಮಾರು 50 ಲಕ್ಷಕ್ಕೂ ಹೆಚ್ಚಿನ ಹಾನಿ ಸಂಭವಿಸಿದೆ. ಅಲೆಯ ಅಬ್ಬರಕ್ಕೆ ಬೆಲೆ ಬಾಳುವ ಗಿಡ ಮರಗಳು ಕೂಡ ಸಮುದ್ರದ ಪಾಲಾಗಿದ್ದು, ಮೀನುಗಾರರು ಕೂಡ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಿರ್ಸಿ ಹಾವೇರಿ ರಸ್ತೆ ಹೊಂಡಗುಂಡಿಗಳಿಂದ ತುಂಬಿದ್ದು ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಈ ರಸ್ತೆ ಕಾಮಗಾರಿ ಶುರುವಾಗಿ 3-4 ವರ್ಷ ಕಳೆದರೂ ಇನ್ನೂ ಪ್ರಾರಂಭ ಹಂತದಲ್ಲಿಯೇ ಇದೆ. ತಾಲೂಕಿನ ಮಳಲ್ಗಾಂವ್ ಸಮೀಪ ರಸ್ತೆಯಲ್ಲಿ 4 ಸೇತುವೆ ಮಾಡಿದ್ದು, ಸೇತುವೆ ಹತ್ತಿರ ದೊಡ್ಡ ದೊಡ್ಡ ಹೊಂಡಗಳು ಬಿದ್ದು ವಾಹನಗಳು ಹಾನಿಗೀಡಾಗುತ್ತಿವೆ. ಕಳೆದ 3 ತಿಂಗಳ ಹಿಂದೆ ಇದೇ ಸೇತುವೆ ಬಳಿ ಒಂದು ಸಾವು ಕೂಡ ನಡೆದಿದ್ದು, ಈ ಪ್ರಕರಣ ಕುರಿತಾಗಿ ರೈತ ಸಂಘ ಹಾಗೂ ಸಾರ್ವಜನಿಕ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗಿತ್ತು. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಇಲ್ಲಿಯ ಸ್ಥಳೀಯ ಶಾಸಕರು ಕೂಡ ಕಂಡು ಕಾಣದಂತೆ ಕೂತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಬಗ್ಗೆ ಗಮನ ಹರಿಸಿ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಉಗ್ರ ಪ್ರತಿಭಟನೆ ನಡೆಸುತ್ತೇವೆ ಎಂದು ಇಲ್ಲಿನ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಸಿರ್ಸಿ ನಗರ ಠಾಣಾ ಪೊಲೀಸರು ಅಕ್ರಮ ಗಾಂಜಾ ಸಾಗಾಟ, ಮಾರಾಟ ಮತ್ತು ಸೇವನೆ ಮಾಡುವವರ ಮೇಲೆ ದಾಳಿ ಮುಂದುವರಿಸಿದ್ದು, ಗಾಂಜಾ ಸೇವನೆ ಮಾಡುತ್ತಿದ್ದ ಇರ್ವರನ್ನು ಬಂಧಿಸಿದ ಘಟನೆ ವರದಿಯಾಗಿದೆ. ಇಂದು ಬೆಳಗ್ಗೆ ಮುರುಡೇಶ್ವರ ಕಾಲೋನಿಯ ಹತ್ತಿರ ಗಾಂಜಾ ಸೇವನೆ ಮಾಡಿ ಅಮಲಿನಲ್ಲಿದ್ದ ನಾಗರಾಜು ರಾಜು ಹರಿಜನ್ ಮಾರುತಿ ಗಲ್ಲಿ ಸಿರ್ಸಿ ಹಾಗೂ ವಿನಯ್ ಗಣಪತಿ ಹರಿಜನ್ ಕೋರ್ಟ್ ರಸ್ತೆ ಸಿರ್ಸಿ ಇವರನ್ನು ವಶಕ್ಕೆ ಪಡೆದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಮಾದಕ ವಸ್ತು ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದು, ಈರ್ವರ ವಿರುದ್ಧ ಸಿರ್ಸಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಎನ್ ವಿಷ್ಣುವರ್ಧನ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಸಿಟಿ ಜಯಕುಮಾರ್, ಸಿರ್ಸಿ ಉಪವಿಭಾಗದ ಡಿವೈಎಸ್ಪಿ ಗಣೇಶ್ ಕೆಎಲ್, ಸಿರ್ಸಿ ವೃತ್ತ ನಿರೀಕ್ಷಕ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಸಿರ್ಸಿ ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗಿತ್ತು. ಸಿರ್ಸಿಯ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಶಿವಾನಿ ಹೋಟೆಲ್ ಬಳಿ ಚಲಿಸುತ್ತಿದ್ದ ಬೈಕ್ ಮೇಲೆ ಮರ ಮುರಿದು ಬಿದ್ದ ಪರಿಣಾಮ ಬೈಕ್ ಸವಾರ ಮರದಡಿಯಲ್ಲಿ ಸಿಲುಕಿ ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ. ಕಸ್ತೂರ್ಬಾ ನಗರದ ನಿವಾಸಿಯಾಗಿರುವ ಸುರೇಶ್ ಗಾಯಗೊಂಡ ವ್ಯಕ್ತಿಯಾಗಿದ್ದು, ಇದನ್ನು ನೋಡಿದ ಸಾರ್ವಜನಿಕರು ಕೂಡಲೇ ಆಸ್ಪತ್ರೆಗೆ ಸೇರಿಸಿ ಪ್ರಾಣ ಉಳಿಸುವ ಕೆಲಸ ಮಾಡಿದ್ದಾರೆ. ನಗರದಲ್ಲಿ ಬಹಳಷ್ಟು ಮರಗಳ ಬುಡ ಸಡಿಲಗೊಂಡಿದ್ದು, ಯಾವಾಗ ಬೇಕಾದರೂ ಬಿದ್ದು ಜೀವಾಪಾಯ ಸಂಭವಿಸುವ ಸಾಧ್ಯತೆ ಇದೆ. ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಎಲ್ಲಾಗಿದೆ ಅಂತ ಇದು ಮರ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆದ 187 ಕೋಟಿ ರೂಪಾಯಿ ಹಗರಣ ಖಂಡಿಸಿ ಕಾರವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಬಿಜೆಪಿ ಕಾರ್ಯಕರ್ತರು ಶುಕ್ರವಾರ ಪ್ರತಿಭಟನೆ ನಡೆಸಿದರು. ರಾಜ್ಯ ಬಿಜೆಪಿ ಕರೆಯ ಮೇರೆಗೆ ಕಾರವಾರ ಜಿಲ್ಲೆಯಲ್ಲಿ ಪ್ರತಿಭಟನೆ ನಡೆಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರದ ವಿರುದ್ಧ ವಿವಿಧ ಘೋಷಣಾ ಫಲಕ ಹಿಡಿದು ಆಕ್ರೋಶ ವ್ಯಕ್ತಪಡಿಸಿ ಜಿಲ್ಲಾಧಿಕಾರಿ ಕಚೇರಿ ಒಳಗೆ ನುಗ್ಗಲು ಪ್ರಯತ್ನಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನು ಪೊಲೀಸರು ವಶಕ್ಕೆ ಪಡೆದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಸೇರಿದಂತೆ ವಿವಿಧ ಮೋರ್ಚಾದ ಪದಾಧಿಕಾರಿಗಳು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಇದುವರೆಗೂ ಅಭಿವೃದ್ಧಿ ಕಾರ್ಯಗಳು ನಡೆದವು. ತಮ್ಮಿಂದ ಹೊರತಾಗಿ ಇವತ್ತವರೆಗೂ ಒಂದು ಗುದ್ಲಿ ಪೂಜೆ ನಡೀಲಿಲ್ಲ. ನಡೀತಿರುವಂತಹ ಹಾಸ್ಟೆಲ್ಗಳಲ್ಲಿ ಅನ್ನ ಸಹ ಕೊಡ್ಲಿಕ್ಕೆ ಅಕ್ಕಿ ಸಹ ಬೇರೆ ಕಡೆಯಿಂದ ಎರವಲು ತಂದು ನೀವು ಹಾಸ್ಟೆಲ್, ನಿಮ್ಮ ಸರ್ಕಾರ ಆಡಳಿತ ಕೊಡುವಲ್ಲಿ ವಿಫಲ ಆಗ್ತದೆ. ಇನ್ನು ಬರುವಂತ ಮುಂದಿನ ಇದ್ದವು. ಇಂಥ ಸನ್ನಿವೇಶದಲ್ಲಿ ಪ್ರತಿಯೊಬ್ಬರು ಪಕ್ಷಾತೀತವಾಗಿ ನಾವೆಲ್ಲ ನಿಮ್ಮ ಸರ್ಕಾರ ಜೊತೆಗೆ ಏನು ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ 187 ಕೋಟಿ ಇದನ್ನು ಈ ರಾಜ್ಯದ ಯಾವುದೇ ಜನ ಇದರ ನೈತಿಕತೆ ಹೊಣೆಯನ್ನು ಹೊತ್ತು ತಾವು ರಾಜೀನಾಮೆಯನ್ನು ಕೊಡ್ಬೇಕಂತಂದು ನಾವು ಭಾರತೀಯ ಜನತಾ ಪಕ್ಷದ ಮುಖಾಂತರ ಉಗ್ರವಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಿದ್ದೇವೆ. ದಯವಿಟ್ಟು ನೀವು ನಿಮ್ಮ ಮೊಂಡತನವನ್ನು ಬಿಟ್ಟು ಈ ಒಂದು ಸರಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಲೆಕ್ಕ ಕೊಡೋದ್ರ ಜೊತೆಗೆ ತಾವು ರಾಜೀನಾಮೆ ಕೊಡ್ಬೇಕಂತ ನಾವು ಈ ಹೊತ್ತಿನಲ್ಲಿ ನಾವು ಭಾರತೀಯ ಜನತಾ ಪಕ್ಷ ಉತ್ತರ ಕನ್ನಡ ಜಿಲ್ಲಾ ಸಮಿತಿ ಹಾಗೂ ಎಲ್ಲಾ ಪದಾಧಿಕಾರಿಗಳ ಪೂರ್ವಕವಾಗಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಭೀಮ್, ಜೈ ಭೀಮ್.
ಸಿರ್ಸಿ ತಾಲೂಕಿನ ಚಿಪಕಿ ಬಿಒದಲ್ಲಿ ಅಂಚೆ ಇಲಾಖೆಯ ಹಾಗೂ ಸ್ಥಳೀಯ ನಾಗರಿಕರ ಸಹಯೋಗದಲ್ಲಿ ಅಂಚೆ ಜನಸಂಪರ್ಕ ಸಭೆ ಮತ್ತು ಮಂಜುನಾಥ್ ಡಿ ಹೆಗಡೆ ಎಬಿಪಿಎಂ ಇವರ ವೃತ್ತಿ ಜೀವನದ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಎಂಡಿ ಹೆಗಡೆ ಅವರನ್ನು ಗೌರವಯುತವಾಗಿ ಬೀಳ್ಕೊಡುವುದರ ಜೊತೆಗೆ ಅಂಚೆ ಉತ್ಪನ್ನಗಳ ಬಗ್ಗೆ ಮಾಹಿತಿ ನೀಡುವುದರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು ಹಾಗೂ ಗಣ್ಯರಿಂದ ನಮ್ಮ ಅಂಚೆ ಅಧೀಕ್ಷಕರಾದ ಹೂವಪ್ಪ ಜಿ ಅವರ ಉತ್ತಮ ಸೇವೆಯನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಸಿರ್ಸಿಯ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಉಪ ತಹಶೀಲ್ದಾರ್ ರಮೇಶ್ ಹೆಗಡೆ, ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ಹೆಗಡೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗರಾಜ್ ನಾಯ್ಕ್, ಪೌರಾಯುಕ್ತರಾದ ಕಾಂತರಾಜ್ ಸೇರಿದಂತೆ ಸಿರ್ಸಿಯ ಕೆಂಪೇಗೌಡ ಸಮಾಜ ಬಾಂಧವರು ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.